ಯಾವ ತ್ಯಾಗ ಬೇಕಾದ್ರೂ ಮಾಡ್ತಾರೆ. ಆದ್ರೆ ತಾವು ಎತ್ತು ಬೆಳೆಸಿದ ಮಗನನ್ನೇ ತ್ಯಾಗ ಮಾಡೋದಿದೆಯಲ್ಲ, ಯೋಚನೆ ಮಾಡಿ, ಯಾರಿಗೆ ಅದು ಸಾಧ್ಯ? ಸಣ್ಣ ನೋವಾದ್ರೆ ಮಗನಿಗೆ ಹತ್ತು ಕರೆದು ಮಾಡುವ ತಾಯಿ, ಇನ್ನು ನನ್ನ ಮಗ ಸಮಾಜಕ್ಕೆ ಅಂತ ಹೋಗ್ತಾನೆ, ರಾಷ್ಟ್ರಕ್ಕೆ ಅಂತ ತನ್ನ ಜೀವನವನ್ನ ಅರ್ಪಿಸಿಕೊಳ್ಳುತ್ತಾನೆ ಅಂತ ಅಂದಾಗ ಅದೆಷ್ಟು ಗಟ್ಟಿ ಮನಸ್ಸು ಮಾಡಬೇಕು. ನನ್ನ ಮಗನಿಗೆ ಮದುವೆ ಮಾಡಬೇಕು, ಸುಂದರವಾದ ಜೋಡಿ ನೋಡಬೇಕು, ಸೊಸೆ ಮನೆಗೆ ಬರಬೇಕು, ಆಕೆಯನ್ನು ಮನೆ ತುಂಬಿಸ್ಕೊಳ್ಬೇಕು, ಸುಂದರವಾದ ಒಂದು ಮಗು ಅಜ್ಜಿ ಅಂತ ಕರಿತಾ ಬಂದ್ರೆ ಅದನ್ನು ಆಡಿಸ್ಬೇಕು ಅಂತ ಅದೆಷ್ಟು ಆಸೆಯಿಂದ ಕಾಯ್ತಿತ್ತಲ್ವಾ ಆ ಜೀವ. ಇನ್ನು ನನ್ನ ವಂಶ ಉದ್ಧಾರವಾಗುತ್ತೆ, ನನ್ನ ಮಗನಿಗೆ ಮದುವೆ ಮಾಡ್ತೇನೆ, ನನ್ನ ಮುಂದಿನ ಪೀಳಿಗೆ ಬರುತ್ತೆ, ಅಜ್ಜ ಅಂತ ಕರೀತಾರೆ, ಆ ಮಗುವಿನೊಂದಿಗೆ ಆಟ ಆಡಿಕೊಂಡು ನೆಮ್ಮದಿಯ ನನ್ನ ಜೀವನವನ್ನ ಕಳಿತೀನಿ ಅಂತ ಆ ಎರಡೂ ಜೀವಗಳು, ತಂದೆ ತಾಯಿ ಎರಡೂ ಜೀವಗಳು ಕಾಯ್ತಾ ಇದ್ದಾಗ ಈ ಮೇರು ವ್ಯಕ್ತಿತ್ವ ನೋಡಿ, ನನಗೆ ಸಂಸಾರ ಜೀವನ ಬೇಡ, ಎಲ್ಲರಂತೆ ನಾನು ಮದುವೆ ಮಕ್ಕಳು ಮಾಡಿಕೊಂಡು ಸುಖದ ಸಂಸಾರದಲ್ಲಿ ಬದುಕಿ ನಾನು ನನ್ನ ಮಕ್ಕಳು ತುಂಬಾ ಚೆನ್ನಾಗಿ ಬದುಕ್ತೀವಿ ಅಂತ ಯೋಚನೆ ಮಾಡದೆ ಅಪ್ಪ ಅಮ್ಮನ ಮುಂದೆ ನಿಂತು, ಅಮ್ಮ ಕ್ಷಮಿಸಿ, ಅಪ್ಪ ಕ್ಷಮಿಸ್ಬಿಡಿ, ನನ್ನ ರಾಷ್ಟ್ರ ಕಷ್ಟದಲ್ಲಿದೆ, ನನ್ನ ಹಿಂದುತ್ವ ಸನಾತನ ಕಷ್ಟದಲ್ಲಿದೆ, ನಾನು ನನ್ನ ಧರ್ಮಕ್ಕಾಗಿ ನನ್ನನ್ನು ನಾನು ಅರ್ಪಿಸಿಕೊಳ್ಬೇಕಾಗಿದೆ, ನನಗಿನ್ನು ಮದುವೆ ಬೇಡ, ರಾಷ್ಟ್ರ ಜೀವನಕ್ಕಾಗಿ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಳ್ತೀನಿ ಅಂತ ಹೇಳಿ ತನ್ನ ಜೀವನವನ್ನೇ ರಾಷ್ಟ್ರಕ್ಕಾಗಿ ಸಮರ್ಪಣೆ ಮಾಡಿಕೊಂಡಂತಹ ಮೇರು ವ್ಯಕ್ತಿತ್ವ. ಆದ್ರೆ ಇವತ್ತು ಇಡೀ ರಾಷ್ಟ್ರ ಮತ್ತು ರಾಜ್ಯದ ಜನ ಏನ್ ಮಾಡ್ತಾ ಇದ್ದೀರಿ? ರಾಷ್ಟ್ರಕ್ಕಾಗಿ, ರಾಷ್ಟ್ರೀಯತೆಗಾಗಿ, ಸನಾತನಕ್ಕಾಗಿ ತನ್ನ ಮಗನನ್ನೇ ಅರ್ಪಿಸಿದ ತಂದೆ ತಾಯಿಗೆ ಅಂತಹ ಮಗನನ್ನ ಯಾರೋ ಸುಳೆ ಬೆಲೆ ಅಂತ ಕರೆದಾಗ ಆ ತಂದೆ ತಾಯಿಗೆ ಅದೆಷ್ಟು ನೋವಾಗಿರ್ಬೇಡ. ಆ ತಂದೆ ತಾಯಿ ಕೊಟ್ಟ ಮಗನನ್ನ ನಾವು ಬಳಸ್ಕೊಳ್ತಾ ಇದ್ದೀವಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ರಾಷ್ಟ್ರಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡು ಅಧ್ಯಯನದ ಮುಖಾಂತರ, ಹೋರಾಟಗಳ ಮುಖಾಂತರ ಸಂಘಟನೆಯನ್ನ ಕಟ್ಟಿಕೊಂಡು ಯುವಕರಲ್ಲಿ ಹುಮ್ಮಸ್ಸನ್ನ ಮೂಡಿಸಿಕೊಂಡು ಯಾರು ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ, ಅದೆಷ್ಟೋ ನೋವನ್ನ ಮಾಡಿದ್ರು ಕೂಡ, ಅದ್ಯಾವುದನ್ನು ತೆಗೆದುಕೊಳ್ಳದೆ ರಾಷ್ಟ್ರಕ್ಕಾಗಿ ಬದುಕ್ತಿರ್ತಕ್ಕಂಥ ಆ ಜೀವನವನ್ನು, ಆ ಜೀವಕ್ಕೆ ಯಾರೋ ಸುಳೆ ಬೆಲೆ ಅಂತ ಹೇಳಿ ಯಾರೋ ಸೈದ್ಧಾಂತಿಕ ವಿರೋಧಿಗಳು ಅಂದ್ರೆ ಬೇಸರ ಆಗೋದಿಲ್ಲ ರೀ. ಹಿಂದೂ ವಿರೋಧಿ ಅಂತ ಹೇಳುವ ವ್ಯಕ್ತಿಗಳು ನನ್ನ ಹೋರಾಟವನ್ನು ವಿರೋಧಿಸಿಕೊಂಡು, ಧರ್ಮವನ್ನ ಸನಾತನವನ್ನು ವಿರೋಧಿಸಿಕೊಂಡು ಇವರು ಇರ್ತಕ್ಕಂಥ ವ್ಯಕ್ತಿಗಳು ಆ ಮಾತಾಡಿದ್ರೆ ನಮಗೆ ಏನು ಅನ್ಸೋದಿಲ್ಲ. ಆದ್ರೆ ಮುಖವಾಡ ಹೊತ್ತಿರ್ತಕ್ಕಂಥ, ಹಿಂದುತ್ವದ ಮುಖವಾಡವನ್ನು ಹೊತ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸೂಳೆ ಬೆಲೆ ಅಂತ ಅಂದಾಗ ತಡೆಯೋದಕ್ಕಾಗೋದಿಲ್ಲ ರೀ. ಯಾರು ಬೇಕಾದ್ರೂ ಸುಮ್ಮನೆ ಇರ್ಬೋದು, ನಾನು ಸುಮ್ಮನೆ ಇರೋದಿಲ್ಲ. ನಿನ್ನೆ ಉಜಿರೆಯಲ್ಲಿ ನಾನು ಬಂದು ನಿಂತದ್ದು ನನ್ನ ಚಕ್ರವರ್ತಿ ಸೂಲಿಬೆಲೆಯವರ ಪರವಾಗಿ, ನನ್ನ ಅಣ್ಣನ ಪರವಾಗಿ ನಾನು ಉಜಿರೆಯಲ್ಲಿ ಬಂದು ನಿಂತಿದ್ದೆ. ಯಾರು ರಾಷ್ಟ್ರಕ್ಕಾಗಿ ತನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡಿದ್ದಾರೋ ಅಂತಹ ವ್ಯಕ್ತಿತ್ವದ ಪರವಾಗಿ ನಾನು ನಿಂತಿದ್ದೆ. ಕೇವಲ ನಾನು ಮಾತ್ರ ಅಲ್ಲ, ನಿನ್ನೆ ಯಾರೆಲ್ಲ ಯುವಕರು ನಾನು ಚಕ್ರವರ್ತಿಯನ್ನು ಘೋಷಣೆಯನ್ನ ಕೂಗಿಕೊಂಡು ಚಕ್ರವರ್ತಿಯವರ ಪರವಾಗಿ ಉಜಿರೆಯಲ್ಲಿ ಬಂದು ನಿಂತಿದ್ರು, ಅವರೆಲ್ಲರೂ ಕೂಡ ಎದೆ ತಟ್ಟಿ ಹೇಳ್ತಾರೆ, ನಾವು ನಿಂತದ್ದು ಮೇರು ವ್ಯಕ್ತಿತ್ವದ ಪರವಾಗಿ. ನಾವು ನಿಂತಿದ್ದು ಯಾವುದೋ ಭ್ರಷ್ಟಾಚಾರದ ಹಗರಣವನ್ನು ಮಾಡಿಕೊಂಡಿರ್ತಕ್ಕಂಥ ತೋಲಾಂಡಿ ರಾಜಕಾರಣಿಗಳ ಪರವಾಗಿ ಅಲ್ಲ. ಸ್ನೇಹಿತರೆ, ನಾನು ನಿಂತಿದ್ದು ಸಿದ್ಧಾಂತವನ್ನೇ ಮಾರಿಕೊಂಡು ಹಣ ಸಂಪಾದನೆಗೆ ಮುಂದಾಗಿರ್ತಕ್ಕಂಥ ಯಾವುದೋ ತೋಲಾಂಡಿಗಳ ಪರ ಅಲ್ಲ. ನಾನು ನಿಂತದ್ದು ರಾಷ್ಟ್ರಕ್ಕಾಗಿ ತನ್ನ ಮಗನನ್ನೇ, ರಾಷ್ಟ್ರಕ್ಕಾಗಿ ತಮ್ಮ ಮಗನನ್ನೇ ಸಮರ್ಪಣೆ ಮಾಡಿದಂತ ಆ ಎರಡು ತಂದೆ ತಾಯಿಯರ ಸ್ವಾಭಿಮಾನದ ಪರವಾಗಿ ನಾವು ಅಲ್ಲಿ ಬಂದು ನಿಂತಿದ್ವು. ಇವತ್ತು ನಮಗಾಗಿ ನಿಂತಿರುವ ವ್ಯಕ್ತಿಗಳ ಪರ ನಾವು ನಿಲ್ಲಿಲ್ಲ ಅಂತ ಅಂದ್ರೆ ಇತಿಹಾಸದಲ್ಲಿ ನಾವು ಷಂಡರಂತ ಕಾಣ್ತೇವೆ. ಯಾವ ವ್ಯಕ್ತಿಯ ಪರವಾಗಿ ನಿಲ್ಬೇಕು, ಯಾವ ವ್ಯಕ್ತಿಯ ಪರವಾಗಿ ನಾವಿದ್ದೀವಿ ಅನ್ನೋದನ್ನ ನಾವು ಸ್ವಲ್ಪ ಆಲೋಚನೆ ಮಾಡ್ಕೋಬೇಕು. ಉಜಿರೆಗೆ ಬಂದು ನಿಂತದ್ದು ಪುನೀತ್ ಕೆರೆಹಳ್ಳಿಯದ್ದು ತಪ್ಪು ಅನ್ನೋದಾದ್ರೆ ಅಂತ ತಪ್ಪನ್ನ ಮಾಡೋದಕ್ಕೆ ನಾನು ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ, ಈ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಸಾವಿರಾರು ಕಾರ್ಯಕರ್ತರು ಆ ತಪ್ಪನ್ನ ಮಾಡೋದಕ್ಕೆ ಸದಾಕಾಲ ಸಿದ್ಧರಾಗಿ ನಿಂತಿದ್ದೇವೆ. ನಮ್ಮನ್ನೇ ನಾವು ಸಮರ್ಪಣೆ ಮಾಡಿಕೊಳ್ತೇವೆ. ರಕ್ತ ಹರಿಸಿ ಆದ್ರೂ ಸರಿ, ರಕ್ತ ಕೊಟ್ಟಾದ್ರೂ ಸರಿ, ನಾವು ಚಕ್ರವರ್ತಿಯವರ ಪರ ಸದಾಕಾಲ ನಿಂತಿರ್ತೇವೆ. ಸ್ನೇಹಿತರೆ, ಸ್ವಲ್ಪ ದಿನಗಳ ಹಿಂದೆ ಕಾಂಗ್ರೆಸ್ ಹೇಳಿತ್ತು ಕರಾವಳಿಯಲ್ಲಿ ಹಿಂದುತ್ವದ ಫ್ಯಾಕ್ಟರಿಯನ್ನ ಬಂದ್ ಮಾಡ್ತೇವೆ ಅಂತ. ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಕರಾವಳಿಯಲ್ಲಿ ಹಿಂದುತ್ವದ ಫ್ಯಾಕ್ಟರಿಯನ್ನ ಬಂದ್ ಮಾಡ್ತೇವೆ ಅಂತ ಹೇಳಿತ್ತು. ಅದರ ಮುಂದುವರೆದ ಭಾಗ ಸೌಜನ್ಯ ಪರ ಅಂತ ಹೇಳ್ಕೊಂಡು ಸಂತೋಷ್ ರಾವ್ ಪರ ಹೋರಾಟ ಮಾಡ್ಕೊಂಡು ಬಂದಂತ ಈ ತಿಮರೊಡ್ಡಿ ಅಂಡ್ ಗ್ಯಾಂಗ್ ಕಳೆದ ಹದಿಮೂರು ಹದಿ ವರ್ಷದಿಂದ ನಾನು ಕೇಳ್ತಾ ಇದ್ದೀನಿ, ಕಳೆದ ಹದಿಮೂರು ವರ್ಷದಿಂದ ಈ ಗ್ಯಾಂಗ್ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಹಿಂದೂ ಪರ ಹೋರಾಟವನ್ನ ನೀವು ತೋರಿಸ್ತೀರಾ? ಖಂಡಿತ ಇಲ್ಲ. ಈತನ ಹಣೆಪಟ್ಟಿ ಏನು ಅಂತ ಅಂದ್ರೆ ಬಜರಂಗ ದಳವನ್ನ ನಾನು ಕಟ್ಟಿದೆ ಅಂತ. ಇವತ್ತು ಬಜರಂಗ ದಳವನ್ನ ನಾನು ಕಟ್ಟಿದೆ ಅಂತ ಹೇಳುವ ಯಾವ ವ್ಯಕ್ತಿಯನ್ನು ನಾನು ಒಪ್ಪೋದಿಲ್ಲ. ಬಜರಂಗ ದಳ ವ್ಯಕ್ತಿತ್ವವನ್ನು ಕಟ್ಟಿದೆ, ಸಂಘ ವ್ಯಕ್ತಿತ್ವವನ್ನು ಕಟ್ಟಿದೆ. ನಾವ್ಯಾರು ಸಂಘ ಮತ್ತು ಬಜರಂಗ ದಳವನ್ನ ಕಟ್ಟಿಲ್ಲ. ಬಜರಂಗ ದಳ ನಮ್ಮನ್ನ ಕಟ್ಟಿದೆ, ವಿಶ್ವ ಹಿಂದೂ ಪರಿಷತ್ ನಮ್ಮನ್ನ ಕಟ್ಟಿದೆ, ಸಂಘ ನಮ್ಮನ್ನ ಕಟ್ಟಿದೆ. ಅದು ಸಂಘದ ಶಕ್ತಿ. ಆದ್ರೆ ಈತ ಹೇಳಿಕೊಳ್ಳುವ ಹಾಗೆ ಯಾವುದೇ ಸಂಘದ, ಈತ ನಿಜವಾಗ್ಲೂ ಸಂಘದ ವ್ಯಕ್ತಿಯೇ ಆಗಿದ್ದಿದ್ರೆ ಸಂಘದ ವಿರುದ್ಧ, ಸಂಘದ ವ್ಯಕ್ತಿಗಳ ವಿರುದ್ಧ ಈ ರೀತಿ ಅಪಪ್ರಚಾರ ಮಾಡ್ತಿರ್ಲಿಲ್ಲ. ಅವರನ್ನ ಇಷ್ಟು ತುಚ್ಛವಾಗಿ, ಇಷ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಿರ್ಲಿಲ್ಲ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಈ ವ್ಯಕ್ತಿ ಬಿಜೆಪಿಯ ವಿರುದ್ಧ ಕೂಡ ಅನೇಕ ಬಾರಿ ಸ್ಪರ್ಧೆ ಮಾಡಿ ರಾಜಕಾರಣದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡಿ ಬಿಜೆಪಿಯನ್ನ ಸೋಲಿಸ್ತಾನೆ. ಮೊನ್ನೆ ಮೊನ್ನೆ ನಡೆದ ಎಲೆಕ್ಷನ್ ಅಲ್ಲೂ ಕೂಡ ಹರೀಶ್ ಪೂಂಜಾ ಅವರ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾರೆ, ಕಾಂಗ್ರೆಸ್ನ ಪರವಾಗಿ ನಿಲ್ತಾರೆ. ಹಾಗಾದ್ರೆ ಕರಾವಳಿಯಲ್ಲಿ ಹಿಂದುತ್ವದ ಫ್ಯಾಕ್ಟರಿಯನ್ನ ಬಂದ್ ಮಾಡ್ತೇವೆ ಅಂತ ಹೇಳಿದ ಕಾಂಗ್ರೆಸ್ನ ಮೊದಲ ದಾಳ ಮಹೇಶ್ ತಿಮರೋಡಿ. ಇದು ಬಹಳ ಸೂಕ್ಷ್ಮವಾಗಿ ಗೊತ್ತಿರಲಿ. ಅದಕ್ಕೆ ಜೈನ ಹಿಂದೂ ಅನ್ನುವ ಎರಡು ಭೇದವನ್ನು ತಗೊಬಂದು ಇವತ್ತು ಕರಾವಳಿಯಲ್ಲಿ ಈ ಮಟ್ಟಕ್ಕೆ ಹಿಂದುತ್ವವನ್ನ, ಹಿಂದುತ್ವವಾದಿಗಳನ್ನ ಬೇರ್ಪಡಿಸುವ, ಒಡೆದು ಹಾಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ನಿನ್ನೆ ಉಜಿರೆಯಲ್ಲಿ ಸಾವಿರಾರು, ಹತ್ತು ಸಾವಿರದಷ್ಟು ಸಂಖ್ಯೆಯಲ್ಲಿ ಹಿಂದೂಗಳು ಒಂದಾಗಿ ಸೇರಿ ಕರಾವಳಿ ಹಿಂದುತ್ವದ ಭದ್ರಕೋಟೆ, ಇದನ್ನ ಹೊಡಿತೀವಿ ಅಂತ ಬರೋದಾದ್ರೆ ಅವರಿಗೆ ಮೆಟ್ಟಲ್ಲಿ ಹೊಡಿತೀವಿ ಅನ್ನೋ ತಕ್ಕ ಉತ್ತರವನ್ನ ನಿನ್ನೆ ಕರಾವಳಿ ಹಿಂದುತ್ವ ಮಾಡಿ ತೋರಿಸ್ತು. ಸ್ನೇಹಿತರೆ, ಎಣ್ಣೆ ಕುಡ್ಕೊಂಡು ಯಾವುದೋ ಬಾರ್ನಲ್ಲಿ ಕುತ್ಕೊಂಡಿದ್ದಂತ ಈ ಹುಳಗಳು, ತಿಮ್ಮನ ಈ ಹುಳಗಳು, ನಾವು ಅಲ್ಲಿಂದ ಬಂದಾದ್ಮೇಲೆ ರೋಡಲ್ಲಿ ಹಾದಿ ಬೀದಿಯಲ್ಲಿ ತೂರಾಡ್ತಾ ಚೀರಾಡ್ತಾ ಇದ್ದದ್ದು ನಮಗೂ ನೋಡೋದಕ್ಕೆ ಬಹಳ ಆನಂದ ಅನಿಸ್ತಾ ಇತ್ತು. ಯಾಕೆ ಅಂತಂದ್ರೆ ಇವರ ಹಣೆ ಬರ ಇಷ್ಟೇ. ಆದ್ರೆ ನಾವೆಲ್ಲರೂ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು. ಯಾರ ಪರ ನಾವು ನಿಲ್ತಾ ಇದ್ದೇವೆ, ಯಾರು ತ್ಯಾಗ ಮಾಡಿದ್ದಾರೆ, ರಾಷ್ಟ್ರಕ್ಕಾಗಿ ಮನೆ ಕಟ್ಕೊಂಡು, ಮಕ್ಕಳು ಮಾಡ್ಕೊಂಡು, ಕೋಟಿ ಕೋಟಿ ಹಣ ಮಾಡಿಕೊಂಡು, ಮತ್ಯಾವುದೋ ವಿಚಾರವನ್ನು ಮಾಡಿಕೊಂಡು, ಧರ್ಮದ ಪರ ಯಾವ ವಿಚಾರವೂ ಇಲ್ಲದೆ ಸದಾಕಾಲ ಸಂಘವನ್ನು ಬೈಕೊಂಡು, ಸದಾಕಾಲ ಭಾಜಪವನ್ನು ಬೈಕೊಂಡು, ಸದಾಕಾಲ ಎಲ್ಲ ವ್ಯಕ್ತಿಗಳನ್ನ, ಹಿಂದುತ್ವವಾದಿಗಳನ್ನ ಬೈಕೊಂಡು, ಮುಸಲ್ಮಾನರನ್ನ ಓಲೈಸ್ಕೊಂಡು, ಆ ಸಮೀರ್ ನಮ್ಮೋನು ಅಂದ್ಕೊಂಡು, ಸಮೀರ್ ಮಾತ್ರ ಅಲ್ಲ, ಅನೇಕ ಮುಸಲ್ಮಾನರು ಇವತ್ತು ತಿಮ್ರೊಡ್ಡಿಯನ್ನ ಒಪ್ತಾ ಇದ್ದಾರೆ. ಯಾಕೆ ತಿಮ್ರೊಡ್ಡಿಗೆ ಬೈದ್ರೆ ಮುಸಲ್ಮಾನರು ಇವತ್ತು ಅಡ್ಡ ಬರ್ತಾರೆ ಅನ್ನೋದಾದ್ರೆ, ಮುಸಲ್ಮಾನರ ದಾಳವಾಗಿ, ಕರಾವಳಿಯ ಹಿಂದುತ್ವವನ್ನು ಭೇದಿಸುವುದರ ದಾಳವಾಗಿ, ಕರಾವಳಿಯ ಹಿಂದುತ್ವದ ಫ್ಯಾಕ್ಟರಿಯನ್ನು ಮುಚ್ಚುವ ದಾಳವಾಗಿ ಮಹೇಶ್ ತಿಮರೋಡಿ ಬಳಕೆ ಆಗ್ತಾ ಇದ್ದಾನೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಂಥ ಮಹೇಶ್ ತಿಮರೋಡಿ ಯಾವ ರೀತಿ ಮಹೇಂದ್ರ ಕುಮಾರನ್ನ ಬಳಸ್ಕೊಂಡ್ರೋ ಅದೇ ರೀತಿ ಈಗ ಸಂಘದ ಒಳಗಿಂದನೇ ಹೊರಗೆ ಬಂದಿರತಕ್ಕಂಥ, ಈಗಾಗಲೇ ಕಳೆದ ಇಪ್ಪತ್ತು ವರ್ಷಗಳಿಂದ, ಸತತ ಇಪ್ಪತ್ತು ವರ್ಷಗಳಿಂದ ಸಂಘ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಅನೇಕ ವರ್ಷಗಳಿಂದ ಈತ ಒಂದು ಯಾವುದೇ ಹಿಂದೂ ಪರ ಹೋರಾಟ ಮಾಡಿದ್ದಿದ್ರೆ ನನಗೆ ತಿಳಿಸಿ. ಯಾಕೆ ಅಂತ ಅಂದ್ರೆ ಸುಮ್ಮನೆ ನಮ್ಮ ನಮ್ ನಮ್ ಜನ ಏನಾಗ್ತಾರೆ, ಮರುಳಾಗ್ತಾರೆ ಮಾತಿಗೆ, ವಾಸ್ತವವನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ನನಗೆ ಯಾರಾದ್ರೂ ಸೌಜನ್ಯ ವಿಚಾರವನ್ನ ಬಿಟ್ಟು ಕಳೆದ ಹದಿಮೂರು ವರ್ಷದಲ್ಲಿ ಈತ ಮಾಡಿದ ಯಾವುದಾದ್ರೂ ಒಂದು ಹಿಂದೂ ಪರ ಹೋರಾಟವನ್ನ ನನಗೆ ತಿಳಿಸಿ. ಶಿವು ಉಪ್ಪಾರ್ ಕೊಲೆ ಆಯ್ತು, ಬಂದಿದ್ನಾ? ಇವತ್ತು ಶಿವು ಉಪ್ಪಾರಿಗೆ ನ್ಯಾಯ ಸಿಕ್ಕಿಲ್ಲ, ಅಲ್ಲಿಗೆ ಏನಾದ್ರೂ ಬಂದಿದ್ನಾ? ಮಾತಾಡದ್ನಾ? ಅವ್ರ ಮನೆಗೆ ಹೋಗಿದ್ನಾ? ಖಂಡಿತ ಇಲ್ಲ. ಕಳೆದ ಹದಿಮೂರು ವರ್ಷದಲ್ಲಿ ಹಿಂದೂ ಕಾರ್ಯಕರ್ತರ ಎಷ್ಟು ಕೊಲೆ ಆಯ್ತು, ಯಾರ್ದಾದ್ರೂ ಮನೆಗೆ ಹೋಗಿದ್ನಾ? ಇಲ್ಲ. ಪ್ರವೀಣ್ ನೆಟ್ಟಾರ್ ಅವರ ಕೊಲೆ ಆಯ್ತು, ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಅವರ ಹೋರಾಟಕ್ಕೆ ಬೆಂಬಲ ಕೊಟ್ನಾ? ಕೊಡ್ಲಿಲ್ಲ. ಶಿವು, ಆಮೇಲೆ ಹರ್ಷ, ಶಿವಮೊಗ್ಗ ಹರ್ಷನ ಕೊಲೆ ಆಯ್ತು, ಅದಕ್ಕೇನಾದ್ರೂ ಸಾಂತ್ವನ ಹೇಳದ್ನ? ಇಲ್ಲ. ಯಾವುದೇ ಹಿಂದೂ ಪರ ಹೋರಾಟ ಮಾಡದೇ ಇರತಕ್ಕಂಥ ಮತ್ತು ಹಿಂದೂ ಕಾರ್ಯಕರ್ತರಿಗೆ ಬೆನ್ನಿಗೆ ನಿಲ್ಲದೆ ಇರತಕ್ಕಂಥ ಈ ವ್ಯಕ್ತಿ ಹಿಂದುತ್ವದ ಹೆಸರಲ್ಲಿ ನಮ್ಮನ್ನೇ ಒಡೆದು ಹಾಳುವ ಪ್ರಯತ್ನವನ್ನ ಮಾಡ್ತಾ ಕರಾವಳಿಯ ಹಿಂದುತ್ವದ ಫ್ಯಾಕ್ಟರಿಯನ್ನ ಕರಾವಳಿಯ ಹಿಂದುತ್ವದ ಫ್ಯಾಕ್ಟರಿಯನ್ನ ಮುಚ್ಚಿಸುವ ಕಾಂಗ್ರೆಸ್ನ ತಾಳಕ್ಕೆ ಈತ ಕುಣಿತಾ ಇದ್ದಾನೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಹಿಂದೂ ಜೈನ ಅನ್ನೋ ಹೆಸರಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ವಿರುದ್ಧ ಮಾತಾಡ್ತಾ ಚಕ್ರವರ್ತಿಯವರು ಏನ್ ಮಾಡಿದ್ರು ನನಗೆ ಹೇಳಿ. ಈತ ಚಕ್ರವರ್ತಿಯವರ ವಿರುದ್ಧ ಮಾತಾಡ್ತಾನಲ್ಲ, ಚಕ್ರವರ್ತಿಯವರು ಏನ್ ಮಾಡಿದ್ರು? ನನಗೆ ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ರಾಷ್ಟ್ರ ಯೋಚನೆ ಮಾಡೋದಿಲ್ವಾ? ಈ ರಾಷ್ಟ್ರದ ಜನ ಯೋಚನೆ ಮಾಡೋದಿಲ್ವೇನ್ರಿ? ಒಬ್ಬ ವ್ಯಕ್ತಿ ಯಾರು ನಿಸ್ವಾರ್ಥವಾಗಿ ನಿಂತಿದ್ದಾರೆ ಅವ್ರ ಪರ ನಿಲ್ಬೇಕಾಗಿರೋದು ರಾಷ್ಟ್ರದ ಕರ್ತವ್ಯ ಅಲ್ವಾ? ಈ ಜನರ ಕರ್ತವ್ಯ ಅಲ್ವಾ? ಅವರು ತಮ್ಮ ಮನೆ ಮಠವನ್ನ ಬಿಟ್ಟು, ತಮ್ಮ ಮನೆ ಬಿಟ್ಟು, ತಮ್ಮ ಸಂಸಾರ ಜೀವನವನ್ನು ಬಿಟ್ಟು, ಎತ್ತ ತಂದೆ ತಾಯಿನ ಬಿಟ್ಟು, ಈ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾನು, ನನ್ನ ಜನ, ನನ್ನ ಹಿಂದುತ್ವ, ನನ್ನವರು, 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 ಹಿಂದೂಗಳು ಒಂದಾಗಿರ್ಬೇಕು ಅಂತ ಸದಾಕಾಲ ರಾಷ್ಟ್ರಕ್ಕಾಗಿ ಬದುಕುವ ಆ ಜೀವವನ್ನು ಯಾರೋ ಒಬ್ಬ ಸೂಳೆ ಅಂತ ಕರೀತಾನೆ ಅನ್ನೋದಾದ್ರೆ ಅವನನ್ನ ಪ್ರಶ್ನೆ ಮಾಡಬೇಕು ನೀವು. ಅದನ್ನ ಬಿಟ್ಟು ಅವನು ಹಾಕಿದ ಸವಾಲಿಗೆ ಬಂದು ನಿಂತ ನಮ್ಮ ಬಗ್ಗೆ ಮಾತಾಡ್ತೀರಾ ಅನ್ನೋದಾದ್ರೆ ನೀವು ಯಾರು ಮಾತಾಡಿದ್ರು ನಾವು ತಲೆಗೆ ಹಾಕೊಳ್ಳೋದಿಲ್ಲ. ನಾನು ಹೇಳ್ತೇನೆ ಕೇಳಿ, ಚಕ್ರವರ್ತಿ ಅನ್ನುವ ವ್ಯಕ್ತಿಯ ಹಿಂದೆ ನಾನು ಸದಾಕಾಲ ಇರ್ತೇನೆ. ಏನು, ಚಕ್ರವರ್ತಿ ಅನ್ನುವ ವ್ಯಕ್ತಿಯ ಹಿಂದೆ ತಮ್ಮನಾಗಿ ಸದಾಕಾಲ ಇರ್ತೇನೆ. ರಾಮನ ಹಿಂದೆ ಹನುಮ ಇದ್ದಂತೆ ನೆನಪಿರ್ಲಿ. ಈ ರಾಷ್ಟ್ರದಲ್ಲಿ ಚಕ್ರವರ್ತಿಯವರ ವಿರುದ್ಧ ಬರೋದಾದ್ರೆ ಅದು ಪುನೀತ್ ಕೆರೆಹಳ್ಳಿಯನ್ನ ದಾಟಿಕೊಂಡೆ ಅಂತ ಹೇಳ್ತಾನೆ. ಪುನೀತ್ ಕೆರೆಹಳ್ಳಿ ಅಂತ ಅಂದ್ರೆ ಹೆಸರಿಗೆ ಹೇಳಿದೆ, ಕೇವಲ ಪುನೀತ್ ಕೆರೆಹಳ್ಳಿ ಅಲ್ಲ ರೀ.
ಇಡೀ ರಾಷ್ಟ್ರವನ್ನೇ ಬಡಿದೆಬ್ಬಿಸಿಕೊಂಡು ಬಂದಿರ್ತೇನೆ, ಬಿರುಗಾಳಿ ಅಂತ ಬಂದು ನಿಂತ್ಕೊಳ್ತಾನೆ. ಉಜಿರೆಯಲ್ಲಿ ನೋಡಿದ್ದೀರಲ್ಲ, ಇದು ಯಾವ ಯಾವ ಪರ್ಸೆಂಟ್ ಒನ್ ಪರ್ಸೆಂಟ್ ಕೂಡ ಅಲ್ಲ. ಮತ್ತೊಮ್ಮೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ಆ ಗ್ಯಾಂಗಿಗೆ, ಆ ತಿಮ್ಮರೊಡ್ಡಿ ಗ್ಯಾಂಗಿಗೆ ಹೇಳ್ತೇನೆ, ಕರಾವಳಿ ಭಾಗದಲ್ಲಿ ಹಿಂದುತ್ವವನ್ನು ಹೊಡಿತೀನಿ ಅನ್ನೋದಾದ್ರೆ ನಿನ್ನ ಕನಸಿನ ಮಾತು. ಎಲ್ಲೋ ಬಾರಲ್ಲಿ ಎಣ್ಣೆ ಕುಡಿಸಿದ ಮಾತ್ರಕ್ಕೆ ಆ ಎಣ್ಣೆ ತಿರ್ಬೋಕಿಗಳು ಮಾತ್ರ ನಿನ್ನ ಜೊತೆಗೆ ಬರಬೇಕು. ನಿನ್ನ ದುಡ್ಡು ಕೊಟ್ಟು ಟ್ರೋಲ್ ಪೇಜ್ಗಳನ್ನು ಖರೀದಿ ಮಾಡ್ಕೊಂಡು ಫೇಕ್ ಪೇಜ್ಗಳನ್ನು ಮಾಡ್ಕೊಂಡು ಆಟ ಆಡ್ಕೋಬೇಕಷ್ಟೇ ನೀನು. ಆದ್ರೆ ಆನ್ ಗ್ರೌಂಡ್ನಲ್ಲಿ ಚಕ್ರವರ್ತಿ ಅವರ ವಿರುದ್ಧ ನೀನು ಇನ್ನೊಮ್ಮೆ, ನಾನು ಈಗಲೂ ಹೇಳ್ತಾ ಇದ್ದೀನಿ, ನಿನ್ನ ಬಾಯಲ್ಲಿ ಚಕ್ರವರ್ತಿ ಅವರ ವಿರುದ್ಧ ಇನ್ನೊಂದೇ ಒಂದು ಮಾತೇನಾದ್ರೂ ಅವಾಚ್ಯ ಶಬ್ದದಿಂದ ಬಂತು ಅಂದ್ರೆ ಇಡೀ ಉಜಿರೆಯಲ್ಲಿ ನಿಂಗೂ ಗೊತ್ತಿರ್ಬೇಕಲ್ಲ, ನೀನೇ ಮಾಡಿಸಿದ್ದಲ್ಲ, ಆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಿಂದ ನನ್ನನ್ನ ತಡಿಬೇಕು ಅಂತ ನೀನು ಮಾಡಿಸಿದ್ದೆ. ಇಡೀ ಸರ್ಪಗಾವಲು, ಮಂಗಳೂರು ಏರ್ಪೋರ್ಟ್ನಲ್ಲಿ ಸರ್ಪಗಾವಲು, ಪುನೀತ್ ಕೆರಳಿ ಬರದಂತೆ ಮಂಗಳೂರು ಏರ್ಪೋರ್ಟ್ನಿಂದ ಹಿಡಿದು ಎಲ್ಲೆಲ್ಲಿ ಸರ್ಪಗಾವಲು ಹಾಕಿದ್ರು ಕೂಡ ಅದನ್ನೆಲ್ಲ ಭೇದಿಸಿ ಉಜಿರೆಗೆ ಬಂದು ನಿಂತಿದ್ದೀವಿ ಅಂತ ಅಂದ್ರೆ ಅಲ್ಲಿಂದ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ಳೋದು ಎರಡು ನಿಮಿಷದ ಕೆಲಸ. ಆದ್ರೆ ಈಗಲೂ ಅವಕಾಶ ಕೊಡ್ತಾ ಇದ್ದೇವೆ. ಕೃಷ್ಣ ಕರ್ಣನಿಗೆ ಕೊಟ್ಟಂತೆ, ಕೃಷ್ಣ ಭೀಷ್ಮನಿಗೆ ಕೊಟ್ಟಂತೆ, ಕೃಷ್ಣ ದುರ್ಯೋಧನನಿಗೆ ಕೊಟ್ಟಂತೆ ನಾನು ಈಗಲೂ ನಿನಗೆ ಕೊಡ್ತಾ ಇದ್ದೇನೆ ಅವಕಾಶವನ್ನ. ಬದಲಾಗು, ನಿನ್ನ ಹೋರಾಟ ಏನಿದೆ ನೀನು ಮಾಡು. ಅದೇ ಚಕ್ರವರ್ತಿಯವರ ವಿರುದ್ಧ ನೀನು ಬರ್ತೀನಿ ಅನ್ನೋದೇ ಆದ್ರೆ ನಾನು ಹೇಳ್ತಾ ಇದ್ದೇನೆ, ನಾಡಿನ ಪ್ರತಿ ಮನೆ ಮನೆಯಿಂದ ಒಬ್ಬೊಬ್ಬ ಎದುರು ಬರಬೇಕಾಗತ್ತೆ, ಮಾ ನಾನು ಚಕ್ರವರ್ತಿ ಅಂತ ಬಂದು ನಿಂತ್ಕೋಬೇಕಾಗತ್ತೆ. ಇದು ನಿನಗೆ ತುಂಬಾ ಚೆನ್ನಾಗಿ ಗೊತ್ತಿರಲಿ. ಸೌಜನ್ಯ ಕೇಸನ್ನ, ಸೌಜನ್ಯ ಪ್ರಕರಣವನ್ನ ಗುರಿಯಾಗಿಸಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತಾಡ್ತಾ ಇಡೀ ಹಿಂದೂಗಳನ್ನ, ಕರಾವಳಿ ಭಾಗದ ಹಿಂದೂಗಳನ್ನ ಒಡಿತೀನಿ ಅಂತ ನೀನು ಹೊರಡೋದೇ ಆದ್ರೆ ಆ ಕರಾವಳಿಯನ್ನ ಹಿಂದುತ್ವದ ಫ್ಯಾಕ್ಟರಿಯನ್ನಾಗಿ ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದು ನನಗೂ ಗೊತ್ತಿದೆ, ಚಕ್ರವರ್ತಿ ಸೂಲಿಬೆಲೆಯವರಿಗೂ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ನಮ್ಗೆ ಹೆಂಡತಿ ಮಕ್ಕಳಿಲ್ಲ, ನಮಗೆ ಹೆಂಡತಿ ಮಕ್ಕಳು ಸಂಸಾರ ಜೀವನ ಇಲ್ಲ. ರಾಷ್ಟ್ರಕ್ಕಾಗಿ ಸಾಯೋಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ. ಗೊತ್ತಾಯ್ತಲ್ಲ, ಸಾಯೋಕ್ಕೂ ಸಿದ್ಧ ಇರೋನು ಯಾವುದಕ್ಕೂ ಹೆದರೋದಿಲ್ಲ.